ಬುದ್ಧ ಹೇಳಿದ ಈ ಕತೆ ಮತ್ತು ಕತೆಯ ಮೂಲಕ ಹೇಳುವ ಉಪದೇಶ ಮನುಷ್ಯ ಹೇಗೆ ಬಾಳಬೇಕು ಎಂದು ಕಲಿಸುತ್ತದೆ. ಇದು ನಿರಾಶನಾದ ಮನುಷ್ಯನಿಗೆ ಪ್ರೇರಣೆ ನೀಡುವ ಕತೆ. ಕೇಳುಗರೆ, ಈ ಕಥೆಯನ್ನು ತಪ್ಪದೇ ಕಡೆಯವರೆಗೆ ಕೇಳಿ. ಇದು ನಿಮ್ಮನ್ನು ಸುಖ, ಶಾಂತಿ, ಆನಂದದ ಕಡೆಗೆ ಕರೆದುಕೊಂಡು ಹೋಗಬಲ್ಲುದು. ನಿತ್ಯ ಜೀವನದ ಗಡಿಬಿಡಿಯಲ್ಲಿ ನಾವು ನಮಗೆ ಏನು ಬೇಕು ಎಂಬುದನ್ನೇ ಮರೆತು ಬಿಡುತ್ತೇವೆ. ನಾವು ಎಲ್ಲವನ್ನೂ ಪಡೆಯಬಯಸುತ್ತೇವೆ, ಕೂಡಿಡಲು ಬಯಸುತ್ತೇವೆ, ಇರುವುದಕ್ಕಿಂತ ಹೆಚ್ಚು ಚೆನ್ನಾಗಿ ಇತರರಿಗೆ ಕಾಣಿಸಬಯಸುತ್ತೇವೆ. ನೂರಾರು ಚಿಂತೆ, ವ್ಯಥೆ, ಗೊಂದಲ, ಸಮಸ್ಯೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ನಡೆಯುತ್ತೇವೆ. ಇದೆಲ್ಲ ಏಕೆ? ನಮ್ಮ ಕನಸಿನ ಒಂದು ಸುಂದರ ಬದುಕಿಗೆ. ಇದಕ್ಕಿಂತ ಹೆಚ್ಚು ನೀವೇನು ಬಯಸುವಿರಿ? ಹೇಳಿ. ನಿಜವಾಗಿಯೂ ನಮಗೆ ನಮ್ಮ ಕನಸೇ ಗೊತ್ತಿಲ್ಲ. ಹೇಳಿ, ಬದುಕಲು ಸರಿಯಾದ ಸಮಯ ನಿಮಗೆ ಗೊತ್ತಿದೆಯೇ? ಅದರಿಂದ ನೀವು ನಿಮ್ಮ ಚಿಂತೆಗಳಿಂದ ಹೊರಬರುವಿರೇ? ಸದಾನಂದನೆಂಬ ಒಬ್ಬ ಯುವಕನಿದ್ದ. ಅವನ ಜೀವನದಲ್ಲಿ ಸುಖವಿರಲಿಲ್ಲ. ಯಾವಾಗಲೂ ಮುಂದಿನ ಜೀವನವನ್ನು ಹೇಗೆ ಸುಖಿ, ಸುಂದರ, ಆನಂದಮಯವಾಗಿ ಮಾಡಬೇಕೆಂದು ಯೋಚಿಸುತ್ತಿದ್ದ. ಸದಾನಂದ ಬಹಳ ಕಾಲದವರೆಗೆ ತನ್ನ ಬದುಕನ್ನು ಸುಖಮಯ ಮಾಡಲು ಪ್ರಯತ್ನಿಸಿದ. ಜೀವನದಲ್ಲಿ ಏನೇ ಸಣ್ಣ ಸಫಲತೆ ಸಿಕ್ಕರೂ ಆತನಿಗೆ ಮತ್ತೇನೋ ಒಂದು ಕೊರತೆ ಕಾಣಿಸುತ್ತಿತ್ತು. ಜೀವನ ಸಮಸ್ಯೆಗಳಿಂದ ತುಂಬಿದೆ ಎನಿಸುತ್ತಿತ್ತು. ಮತ್ತೇನೋ ಬೇಕು, ಬರುವ ಕಾಲ ಇನ್ನೂ ಚೆನ್ನಾಗಿರಬೇಕು ಎನಿಸುತ್ತಿತ್ತು. ಹೀಗೆ ಆತ ಜೀವನ ಹಸನಗೊಳಿಸಲು ಕೆಲಸ ಮಾಡು. ಹನ್ನೆರಡು ವರ್ಷಗಳು ಕಳೆದರೂ ಸಾಕಷ್ಟು ಗಳಿಸಿದ್ದರು. ಆತ ಇನ್ನೂ ಚಿಂತೆ, ಯೋಚನೆಯಿಂದ ಕೂಡಿರುತ್ತಿದ್ದ. ಮುಖದಲ್ಲಿ ನಿರಾಶೆ, ಚಿಂತೆಯ ಗೆರೆಗಳು ಹನ್ನೆರಡು ವರ್ಷಗಳ ಹಿಂದೆ ಇದ್ದಂತೆ ಇಂದಿಗೂ ಇದ್ದವು. ಒಂದು ದಿವಸ ಸದಾನಂದನ ಗೆಳೆಯನೊಬ್ಬ ಗತಿಸಿದ. ಆತನೂ ಸಹ ಜೀವನವನ್ನು ಸುಖಿಯಾಗಿಸಲು ಹಗಲು ರಾತ್ರಿ ದುಡಿಯುತ್ತಿದ್ದ. ಸದಾನಂದನಿಗೆ ಎನಿಸಿತು, ತನ್ನ ಗೆಳೆಯ ಇಡೀ ಆಯುಷ್ಯ ಚಿಂತೆ, ಸಮಸ್ಯೆ, ಅಶಾಂತಿ, ಅಸಹಾಯಕತೆಯ ಜೀವನವನ್ನು ಬಾಳುತ್ತಾ ಮರಣಿಸಿದ. ಈಗ ಅವನ ಮನದಲ್ಲಿ ಇನ್ನೊಂದು ಹೊಸ ಭಯ ಸೇರಿಕೊಂಡಿತು. ತಾನು ಸಹ ಗೆಳೆಯನಂತೆ ದುಡಿಯುತ್ತ ದುಡಿಯುತ್ತ ತೀರಿಕೊಂಡರೆ ಇಷ್ಟು ವರ್ಷಗಳ ಕಾಲ ತಾನು ಕಷ್ಟಪಟ್ಟು ದುಡಿದದ್ದು ವ್ಯರ್ಥವಾಗುವುದು. ಈಗಾಗಲೇ ಇದ್ದ ನೂರಾರು ಚಿಂತೆಗಳ ಜೊತೆಗೆ ಇದೊಂದು ಹೊಸ ಚಿಂತೆ ಸೇರಿಕೊಂಡಿತು. ನಾನು ಯಾವಾಗ ಸಾಯುತ್ತೇನೆ? ಸಾಯುವ ಮೊದಲು ಜೀವನವನ್ನು ಸುಖಮಯವಾಗಿಸಬೇಕು, ಆನಂದದಿಂದ ಬಾಳಬೇಕು. ಆದ್ದರಿಂದ ಆತ ತಾನು ಯಾವಾಗ ಸಾಯುತ್ತೇನೆ ಎಂದು ತಿಳಿಯಲು ಯಾರು ಯಾರನ್ನು ಕೇಳುತ್ತಾ ಅಲೆದ. ಯಾರೊಬ್ಬರೂ ಅವನ ಪ್ರಶ್ನೆಗೆ ಸರಿ ಉತ್ತರ ಕೊಡಲಿಲ್ಲ. ಸಾವು ಯಾವಾಗ ಬರುವುದೆಂದು ಹೇಳಲಿಲ್ಲ. ಕಡೆ ಕಡೆಗೆ ಸದಾನಂದನಿಗೆ ರಾತ್ರಿ ಮಲಗಿದ್ದಾಗ ನಿದ್ದೆಯಲ್ಲಿಯೂ ತಾನು ಸತ್ತಂತೆ ಕನಸು ಬೀಳತೊಡಗಿತು. ಒಂದು ದಿವಸ ಒಬ್ಬರು ಸದಾನಂದನಿಗೆ ದೂರದ ಬೆಟ್ಟದ ಮೇಲೆ ಒಬ್ಬ ಗುರುಗಳು ಇದ್ದಾರೆ, ಅವರ ಬಳಿ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ, ಇಲ್ಲಿಯವರೆಗೆ ಅವರ ಬಳಿ ಹೋದ ಯಾರೊಬ್ಬರೂ ಉತ್ತರವಿಲ್ಲದೆ ಮರಳಿ ಬಂದಿಲ್ಲ ಎಂದು ಹೇಳಿದರು. ಅವರ ಮಾತಿನಿಂದ ಸದಾನಂದನ ಮನದಲ್ಲಿ ತಾನು ಯಾಕೆ ಅಲ್ಲಿ ಹೋಗಿ ಕೇಳಬಾರದು ಎಂಬ ವಿಚಾರ ಮೂಡಿತು.
ಬಹಳ ದಿನಗಳವರೆಗೆ ನಡೆದು ಕಡೆಗೆ ಒಂದು ದಿನ ಬೆಟ್ಟದ ಮೇಲಿನ ಪುಟ್ಟ ಆಶ್ರಮ ತಲುಪಿದ. ಸದಾನಂದ ಹೋದಾಗ ಗುರುಗಳು ಒಬ್ಬನಿಗೆ ಕೋಲಿನಿಂದ ಹೊಡೆಯುತ್ತಿದ್ದರು. ಸದಾನಂದ ಬಂದದ್ದು ನೋಡಿ ಗುರುಗಳು ಹೊಡೆಯುವುದನ್ನು ನಿಲ್ಲಿಸಿದರು. ಆ ಸಮಯದಲ್ಲಿ ಆ ಯುವಕ ಅಲ್ಲಿಂದ ಓಡಿಹೋದ. ಗುರುಗಳು ನಿನ್ನ ಪ್ರಶ್ನೆಗೆ ಉತ್ತರ ಕೇಳಿಯಾದರೂ ಹೋಗೆಂದು ಕೂಗಿ ಹೇಳಿದರೂ ಬರಲಿಲ್ಲ. ಗುರುಗಳು ಹೊಡೆಯುವುದ ನೋಡಿ ಸದಾನಂದ ಹೆದರಿ ಕೇಳಿದ, ಗುರುಗಳೇ, ನೀವು ಆ ಯುವಕನಿಗೆ ಏಕೆ ಹೊಡೆಯುತ್ತಿದ್ದೀರಿ? ಗುರುಗಳೆಂದರು, ಆ ಯುವಕ ಅನೇಕ ದಿನಗಳಿಂದ ನನಗೆ ತಾನು ಯಾವಾಗ ಸಾಯುತ್ತೇನೆಂದು ಹೇಳುವಂತೆ ಕೇಳುತ್ತಿದ್ದ. ನಾನವನಿಗೆ ನೀನು ಇಂದು, ಇವತ್ತೇ, ಈಗಲೇ ಸಾಯುವುದಿಲ್ಲವೆಂದು ಹೇಳಿದರೂ ಕೇಳಲಿಲ್ಲ. ಆದ್ದರಿಂದ ನಾನು ಅವನನ್ನು ನಿಜವಾಗಿಯೂ ಹೊಡೆದು ಹಾಕಬೇಕೆಂದು ಯೋಚಿಸಿದೆ. ನೀನು ಬಂದ ಕಾರಣದಿಂದ ಆತ ಪಾರಾಗಿ ಓಡಿಹೋದ. ಸರಿ, ಈಗ ಹೇಳು, ನೀನು ಏಕೆ ಬಂದದ್ದು? ಸದಾನಂದ ಹೆದರುತ್ತ, ಏನಿಲ್ಲ ಗುರುದೇವ, ಹಾಗೆಯೇ ಸುಮ್ಮನೆ ನಿಮ್ಮನ್ನು ಭೇಟಿಯಾಗಿ ಹೋಗಲು ಬಂದಿದ್ದೆ. ಗುರುಗಳು ನೀನೆಲ್ಲಿಯಾದರೂ ಅದೇ ಪ್ರಶ್ನೆಯ ಕೇಳಲು ಬಂದಿಲ್ಲ ತಾನೇ ಎಂದು ಕೇಳಿದರು. ಗುರುಗಳ ಮಾತಿಗೆ ಸದಾನಂದ ಹೆದರುತ್ತ, ನನ್ನದು ಅದೇ ಪ್ರಶ್ನೆಯಾಗಿತ್ತು ಗುರುದೇವ ಎಂದ. ಆದರೆ ಆ ಯುವಕನಿಗೆ ಹೊಡೆದಂತೆ ಹೊಡೆಸಿಕೊಳ್ಳುವುದು ಇಷ್ಟವಿಲ್ಲವೆಂದ. ಗುರುಗಳು ನಗುತ್ತ, ಆ ಯುವಕ ನನ್ನ ಶಿಷ್ಯ, ನಾನವನಿಗೆ ಶಿಕ್ಷಣ ಕೊಡುತ್ತಿದ್ದೆ, ನಿನಗೆ ಅಭಯವಿಲ್ಲ. ಆಗ ಸದಾನಂದ, ಗುರುದೇವ, ನಾನು ಯಾವಾಗ ಸಾಯುವೆನೆಂದು ದಯವಿಟ್ಟು ಹೇಳಿರಿ ಎಂದು ಕೇಳಿದ. ಅದಕ್ಕೆ ಗುರುಗಳು, ನೀನಾಗಲೇ ಸತ್ತಿರುವೆ. ಯುವಕ ಚಕಿತನಾಗಿ, ಇದೇನು ಹೇಳುತ್ತಿರುವಿರಿ, ನಾನಾದರೋ ಬದುಕಿಯೇ ಇದ್ದೇನೆ. ಗುರುಗಳು ಹೇಳಿದರು, ನೀನು ಜೀವಂತವಾಗಿದ್ದರೆ ಜೀವನದ ಬಗ್ಗೆ ಯೋಚಿಸು. ಮೃತ್ಯುವಿನ ಭಾರವನ್ನೇಕೆ ಹೊತ್ತುಕೊಂಡು ಅಲ್ಲಿ ಇಲ್ಲಿ ಓಡಾಡುತ್ತಿರುವೆ? ನೀನು ಸಾವಿಗೆ ಹೆದರಿದ್ದರೆ ನಿನ್ನ ಜೀವನವನ್ನು ಈಗಾಗಲೇ ಕಳೆದುಕೊಂಡಿರುವೆ, ಸತ್ತಿರುವೆ. ಕೇವಲ ನಿನ್ನ ದೇಹ ಉರುಳುವುದು ಮಾತ್ರ ಉಳಿದಿದೆ. ಈಗ ಸದಾನಂದ ಹೇಳಿದ, ಗುರುಗಳೇ, ನಾನು ಸಾವಿನ ಬಗ್ಗೆ ತಿಳಿಯಲೆತ್ನಿಸುವ ಕಾರಣವೇನೆಂದರೆ ಅದು ಬರುವ ಮೊದಲೇ ಜೀವನದ ಸರ್ವ ಸುಖ ಆನಂದವನ್ನು ಅನುಭವಿಸಬಯಸುತ್ತೇನೆ. ಗುರುಗಳು ಸದಾನಂದನ ಕೈಲಿ ಕೋಲನ್ನು ಕೊಟ್ಟು ಅದಕ್ಕೆ ಎಣ್ಣೆ ಹಚ್ಚಲು ಹೇಳಿದರು. ಗುರುಗಳೇ, ಎಣ್ಣೆಯನ್ನೇಕೆ ಹಚ್ಚಬೇಕು ಎಂದು ಕೇಳಿದಾಗ ಗುರುಗಳೆಂದರು, ಕೆಲವರಿಗೆ ಸಹಜ ಮಾತಿನಲ್ಲಿ ಹೇಳಿದರೆ ತಿಳಿಯುವುದಿಲ್ಲ. ಲತ್ತೆಯ ಪೆಟ್ಟು ಬಿದ್ದಾಗಲೇ ಅರ್ಥವಾಗುವುದು. ನಿನಗೆ ಯಾರು ಹೇಳಿಲ್ಲವೇ ಇಂದೇ ನಿನ್ನ ಸಾವೆಂದು? ಇಂದೇ ನಿನ್ನ ಕಡೆಯ ದಿನವೆಂದು ಸಂತೋಷಪಡು. ಇಂದು ನಿನ್ನೊಂದಿಗೆ ನೀನು ನಿನ್ನ ಪ್ರಶ್ನೆಯು ಕೊನೆಗೊಳ್ಳುವುದು. ಹೀಗೆ ಹೇಳಿ ಗುರುಗಳು ಕೋಲನ್ನೆತ್ತಿ ಹೊಡೆಯಲು ಬೆನ್ನತ್ತಿದರು. ನಾಲ್ಕಾರು ಏಟುಗಳನ್ನು ಹಾಕಿದರು. ಸದಾನಂದ ತಪ್ಪಿಸಿಕೊಂಡು ಓಡತೊಡಗಿದ. ಗುರುಗಳು ಬಿಡದೆ ಬೆಂಬತ್ತಿದರು. ಬೆಟ್ಟದಿಂದ ಇಳಿಯುತ್ತ ಇಳಿಯುತ್ತ ಸದಾನಂದ ಒಂದು ಸರೋವರದಲ್ಲಿ ನೆಗೆದ. ಗುರುಗಳು ಬಿಡದೆ ಹಿಂದೆಯೇ ಸರೋವರದಲ್ಲಿ ನೆಗೆದರು. ಆ ಯುವಕನ ತಲೆ ಹಿಡಿದು ನೀರಲ್ಲಿ ಬಲವಂತವಾಗಿ ಮುಳುಗಿಸಿದರು. ಸದಾನಂದ ಚಡಪಡಿಸತೊಡಗಿದ. ಅವನಿಗನ್ನಿಸಿತು, ನನ್ನ ಅಂತಿಮ ಕಾಲ ಬಂದಿದೆ, ನಾನಿಂದು ಸಾಯುವೆ. ಅವನಿಗೆ ಯಮರಾಜ, ಯಮದೂತರು ಎಲ್ಲರೂ ಕಾಣತೊಡಗಿದರು. ಕಡೆ ಗಳಿಗೆಯಲ್ಲಿ ಗುರುಗಳು ಅವನನ್ನು ನೀರಿನಿಂದ ಮೇಲೆತ್ತಿ ಹೇಳಿದರು, ನೋಡು, ನಾವು ಯಾವಾಗ ಸಾಯುವೆವೆಂದು ನಮಗೆ ಗೊತ್ತಿರುವುದಿಲ್ಲ, ಆದರೆ ಒಂದು ಗೊತ್ತು, ನಾವು ಎಲ್ಲಿಯವರೆಗೆ ಸತ್ತಿಲ್ಲ ಅಲ್ಲಿಯವರೆಗೆ ಜೀವಂತವಾಗಿದ್ದೇವೆ.
ನಾವು ಜೀವಂತವಾಗಿದ್ದಾಗ ಒಂದು ಒಳ್ಳೆಯ ಬಾಳು ಬಾಳಲು ಅವಕಾಶವಿದೆ ಅಲ್ಲವೇ? ಯಾರಿಗೂ ಭೂತಕಾಲದಲ್ಲಿ ಬಾಳಲು ಆಗುವುದಿಲ್ಲ. ಯಾರು ಭವಿಷ್ಯವನ್ನು ಉತ್ತಮವಾಗಿಸಲು ಯತ್ನಿಸುತ್ತಾ ಇರುತ್ತಾರೆ ಅವರೆಂದೂ ಆ ಒಳ್ಳೆಯ ದಿನವನ್ನು ಕಾಣುವುದೇ ಇಲ್ಲ. ಯಾವಾಗ ನಿನ್ನ ಬಳಿ ಇಂದು, ಈಗಲೇ, ಈ ಕ್ಷಣವಿರುವುದೋ ನೀನು ಆನಂದವಾಗಿ, ಸಂತೋಷವಾಗಿ ಇರಬಲ್ಲೆ. ಈವರೆಗೆ ಯಾರಿಗೂ ತಮ್ಮ ಭೂತಕಾಲವನ್ನು ಸಂತೋಷಗೊಳಿಸಲು ಆಗಿಲ್ಲ. ಈ ಜೀವನದಲ್ಲಿ ಒಬ್ಬ ಧನಿಕ, ಬಡವ, ಭಿಕ್ಷುಕ, ರಾಜ ಯಾರನ್ನಾದರೂ ಕೇಳು. ಎಲ್ಲರೂ ಬರಲಿರುವ ಆ ನಾಳೆಯನ್ನು ಸುಂದರಗೊಳಿಸಲು ಪ್ರಯತ್ನಿಸುತ್ತಾ ಇರುತ್ತಾರೆ. ನಿನಗೆ ಇಂದಿಗಿಂತ ನಾಳೆ ಚೆನ್ನಾಗಿರುವುದೆಂದು ಅನಿಸುತ್ತದೆಯೇ? ನಾಳೆಯೇನು, ನೀನು ಈ ಕ್ಷಣದಲ್ಲಿಯೇ ಸಾಯಬಹುದು. ಜೀವನವನ್ನು ಸುಂದರವಾಗಿಸುವ ಸಮಯ ಯಾವುದು ಗೊತ್ತೇ? ಸದಾನಂದನೆಂದ, ಗುರುದೇವ, ಇಂದು ಮತ್ತು ಈ ಕ್ಷಣವೇ ಜೀವನದಲ್ಲಿ ಸಂತೋಷಪಡಲು ಸುಸಮಯವಾಗಿದೆ. ಗುರುಗಳು ನಗುತ್ತಾ, ನಾನಾಗಲೇ ಹೇಳಲಿಲ್ಲವೇ, ಕೆಲವರಿಗೆ ಹೇಳಿದ್ದು ಸುಲಭವಾಗಿ ಅರ್ಥವಾಗುವುದಿಲ್ಲ, ಒಡನೆಯೇ ಒಪ್ಪಿಕೊಳ್ಳುವುದಿಲ್ಲವೆಂದು. ನಾವು ಪ್ರತಿ ಕ್ಷಣವೂ ಸಾವಿಗೆ ಹತ್ತಿರವಾಗುತ್ತಾ ಇದ್ದೇವೆ. ನೋಡು, ನೀನು ಹುಟ್ಟಿದ ದಿನವಿದ್ದ ಹಾಗೆ ಈಗಿಲ್ಲ, ಬಾಲ್ಯದಲ್ಲಿ ಇದ್ದಂತೆ ಈಗಿಲ್ಲ, ನಿನ್ನೆ ಇದ್ದಂತೆಯೂ ಇಂದಿಲ್ಲ. ನನ್ನ ಬಳಿ ಬಂದಾಗಿನವನು ಈಗ ನೀನಲ್ಲ, ಸಮಯದೊಂದಿಗೆ ನಾವು ಬದಲಾಗುತ್ತಾ ಇರುತ್ತೇವೆ. ನೀನು ವೃದ್ಧನಾದಾಗ ಹೀಗಿರುವುದಿಲ್ಲ, ವೃದ್ಧನಾದ ನೀನೇ ತಿರುಗಿ ಇಂದಿನ ಬಾಳನ್ನು ಬಾಳಲು ಆಗುವುದಿಲ್ಲ. ಆದ್ದರಿಂದ ಬದುಕಲು ಉತ್ತಮ ಸಮಯ ಇಂದು ಮತ್ತೀ ಈ ಕ್ಷಣವೇ ಇರುತ್ತದೆ. ಸದಾನಂದ ಹೇಳಿದ, ಗುರುದೇವ, ನಿಮ್ಮ ಮಾತನ್ನು ಒಪ್ಪುತ್ತೇನೆ. ನೀವು ಮತ್ತೆ ಹೊಡೆಯುವುದಿಲ್ಲವಾದರೆ ನಾನು ಒಂದು ಪ್ರಶ್ನೆ ಕೇಳಬಯಸುತ್ತೇನೆ. ನನ್ನ ಮನದಲ್ಲಿ ಸಂಶಯವಿದೆ. ಗುರುಗಳು ನಗುತ್ತಾ ಹೇಳಿದರು, ಏನು ಕೇಳಬೇಕು ಕೇಳು, ಹೊಡೆಯುವುದಿಲ್ಲ. ಗುರುಗಳೇ, ಹಾಗಾದರೆ ನಾವು ಯಾವಾಗಲೂ ಭೂತಕಾಲವನ್ನು ಕುರಿತು ಯೋಚಿಸಬಾರದೆ? ಭೂತಕಾಲದ ಬಗ್ಗೆ ಯೋಚಿಸದೆ ಇಂದನ್ನು ಹೇಗೆ ಬಾಳಬಲ್ಲೆವು? ಗುರುಗಳೆಂದರು, ಭೂತಕಾಲದ ಬಗ್ಗೆ ಯೋಚಿಸಬೇಕು. ನಿನ್ನೆಯ ಬಗ್ಗೆ ಯೋಚಿಸದೆ ಇಂದಿನ ಕರ್ಮವನ್ನು ಹೇಗೆ ಮಾಡುವೆ? ಆದರೆ ಗತಿಸಿಸಹೋದ ನೆನ್ನೆಗಾಗಿ ಇಂದನ್ನು ಹಾಳು ಮಾಡಿಕೊಳ್ಳಬಾರದು. ಈವರೆಗೆ ಯಾರದೂ ಭೂತಕಾಲ ಮರಳಿ ಬಂದಿಲ್ಲ, ಏನಿದ್ದರೂ ಅದು ಇಂದು, ಈ ಕ್ಷಣ, ವರ್ತಮಾನ. ಇಂದು ಒಳ್ಳೆಯ ಕೆಲಸ ಮಾಡಿದರೆ ಅದೇ ಮುಂದೆ ಬರಲಿರುವ ದಿನಗಳ ಸುಂದರಗೊಳಿಸುವುದು. ಆದರೆ ಯಾವಾಗಲೂ ಭೂತಕಾಲದ ಬಗ್ಗೆ ಯೋಚಿಸುತ್ತಿದ್ದರೆ ಇಂದಿನ ಸುಂದರ ಕ್ಷಣಗಳನ್ನು ಕಳೆದುಕೊಳ್ಳುವೆ. ಸದಾನಂದನಿಗೆ ಗುರುಗಳ ಮಾತು ಅರ್ಥವಾಗಿತ್ತು. ಆತ ಭವಿಷ್ಯಕ್ಕಾಗಿ ಯೋಜನೆ ಮಾಡಿ ಆ ಯೋಜನೆಯನ್ನು ವರ್ತಮಾನದಲ್ಲಿ ಸರಿಯಾಗಿ ಅಳವಡಿಸಿ ಬಾಳಿದ. ವರ್ತಮಾನದಲ್ಲಿ ಸಂತೋಷ ಅನುಭವಿಸುತ್ತಾ ನಾಳೆ ಇರುತ್ತೇನೋ ಇಲ್ಲವೋ ಇಂದಿನ ಈ ಕ್ಷಣವೇ ನನ್ನದು ಎನ್ನುವಂತೆ ಬಾಳಿದ. ಜೀವನದಲ್ಲಿ ಸಮಯ ಬಹಳ ವೇಗವಾಗಿ ಕಳೆದುಹೋಗುತ್ತದೆ. ನೀವು ನಿಮ್ಮ ಜೀವನವನ್ನು ಜೀವಿಸುತ್ತಿಲ್ಲ, ಕಳೆಯುತ್ತಿದ್ದೀರಿ. ಬಲೆ, ನಮ್ಮ ಬಳಿ ಜೀವನದ ಕೆಲವೇ ಕ್ಷಣಗಳು ಉಳಿದಿರಬಹುದು. ಅದನ್ನು ಸಾವಿನ ಹೆದರಿಕೆಯಿಂದ ಏಕೆ ಹಾಳು ಮಾಡಿಕೊಳ್ಳಬೇಕು? ಇರುವ ಈ ಕ್ಷಣವನ್ನು ಸುಖ ಸಂತೋಷದಿಂದ ಬಾಳು. ನಾಳೆ ಹಿಂತಿರುಗಿ ನೋಡಿದಾಗ ಅಯ್ಯೋ ನಾನು ವ್ಯರ್ಥ ಜೀವನವನ್ನು ಕಳೆದೆನಲ್ಲ ಎನಿಸಬಾರದು. ಚಿಂತೆ, ದುಃಖಗಳ ಜೊತೆ ಯಾರು ಬಾಳುವರೋ ಅವರನ್ನು ಸಮಸ್ಯೆಗಳು ಸುತ್ತುವರಿಯುತ್ತವೆ. ಅವರು ಬರುವ ನಾಳೆಯನ್ನು ಸುಂದರಗೊಳಿಸುವುದರಲ್ಲಿ ತೊಡಗಿರುತ್ತಾರೆ. ಆದರೆ ಅವರ ಆ ನಾಳೆ ಎಂದಿಗೂ ಬರುವುದೇ ಇಲ್ಲ.
ಈ ಬದುಕಿನ ಓಟದಲ್ಲಿ ನಮ್ಮ ಹತ್ತಿರವಿರುವುದನ್ನು ಮರೆತು ಬಿಡುತ್ತೇವೆ. ಎಲ್ಲವನ್ನೂ ಪಡೆಯಬಯಸುತ್ತೇವೆ, ಕೂಡಿಡಲು ಬಯಸುತ್ತೇವೆ. ಇರುವುದಕ್ಕಿಂತ ಹೆಚ್ಚು ಚೆನ್ನಾಗಿ ಇತರರಿಗೆ ಕಾಣಿಸಬಯಸುತ್ತೇವೆ. ಚಿಂತೆ, ದುಃಖ, ದುಮ್ಮಾನ, ಸಮಸ್ಯೆಗಳನ್ನು ಹೊತ್ತು ತಿರುಗುತ್ತೇವೆ. ಯಾರಿಗಾಗಿ? ಯಾತಕ್ಕಾಗಿ? ನಾವು ಜೀವನವನ್ನು ಸುಖವಾಗಿ ಬಾಳಲೆಂದೇ? ಯುವಕನೇ, ನಿನ್ನ ಜೀವನದ ಅತ್ಯುತ್ತಮ ಕ್ಷಣ ಕಳೆದದ್ದು ಕಳೆದು ಹೋಯಿತು, ಬರುವುದು ಅನಿಶ್ಚಿತ, ನಮ್ಮ ಹತ್ತಿರವಿರುವುದು ಕೇವಲ ಈ ಕ್ಷಣ. ಎಲ್ಲಿವರೆಗೆ ನೀವು ಸಾವಿಗೆ ಹೆದರಿ ಬದುಕುವಿರೋ ಅಲ್ಲಿಯವರೆಗೆ ಬಾಳಲಾರಿರಿ. ಸುಖ ಜೀವನ ಬಾಳುವ ಸಮಯ ಒಂದೇ, ಅದು ಇಂದೇ, ಈ ಕ್ಷಣವೇ. ಈ ಕ್ಷಣದಲ್ಲಿ ನೀವು ನಗಬಹುದು, ಕುಣಿಬಹುದು, ಹಾಡಬಹುದು, ಏನೆಲ್ಲ ಮಾಡಬಹುದು. ಯಾವಾಗಲೂ ಬರುವ ಒಳ್ಳೆಯ ಸಮಯದ ಚಿಂತೆಯಲ್ಲಿದ್ದರೆ ಆ ಒಳ್ಳೆಯ ಸಮಯ ಎಂದಿಗೂ ಬರುವುದಿಲ್ಲ. ಯಾವ ಹುಡುಗ ಪರೀಕ್ಷೆಯ ಸಮಯದಲ್ಲಿ ನಾನು ನಾಳೆ ಓದುತ್ತೇನೆ ಎನ್ನುವನೋ ಅವನ ಆ ನಾಳೆ ಬರುವುದಿಲ್ಲ. ಆದರೆ ಯಾರು ಈ ಕ್ಷಣವೇ ಓದುತ್ತಾರೋ ಅವನಿಗೆ ಪರೀಕ್ಷೆಯ ಹೆದರಿಕೆ ಇರುವುದಿಲ್ಲ. ಯಾರು ವರ್ತಮಾನದಲ್ಲಿ ಬಾಳುತ್ತಾರೋ ಅವರೇ ಭವಿಷ್ಯತ್ಕಾಲದಲ್ಲಿಯೂ ಬಾಳಬಲ್ಲರು. ನೀವು ಮಗುವಾಗಿದ್ದಾಗಿನಂತೆ ಈಗಿಲ್ಲ, ಯೌವನದಲ್ಲಿದ್ದ ಹಾಗೂ ಈಗಿಲ್ಲ, ಅದೂ ಕಳೆದುಹೋಯಿತು. ವೃದ್ಧನಾದಾಗ ಇಂದಿನ ಆರೋಗ್ಯವಂತ ಶರೀರ ಇರುವುದಿಲ್ಲ, ಪ್ರತಿ ಕ್ಷಣವೂ ಸಾಯುತ್ತಿರುತ್ತೇವೆ. ಆದ್ದರಿಂದ ಯಾವಾಗಲೂ ವರ್ತಮಾನದಲ್ಲಿ ಬದುಕಿ. ಇದೇ ಸುಖಿ ಜೀವನದ ಪರಮ ಸತ್ಯ ರಹಸ್ಯ. ಈ ಸಂಸಾರದಲ್ಲಿ ಭವಿಷ್ಯದ ಕುರಿತು ಭ್ರಮೆಯಿದೆ. ಆ ಭ್ರಮೆ ದುಃಖಕ್ಕೆ ಕಾರಣವಾಗಿದೆ. ಜೀವನವನ್ನು ಬರುವ ನಾಳೆಗಳಲ್ಲಿ ಹುಡುಕುವ ವಸ್ತುವಲ್ಲ, ಈ ಕ್ಷಣ ನಿಮ್ಮೊಂದಿಗೆ ನಡೆಯುತ್ತಿರುವುದೇ ಜೀವನ. ನೀನು ಉಸಿರಾಡುತ್ತಿರುವೆ, ಇದೇ ಜೀವನ. ಹಾಡುತ್ತಿರುವೆ, ಇದೇ ಜೀವನ. ನೃತ್ಯ ಮಾಡುತ್ತಿರುವೆ, ಇದೇ ಜೀವನ. ನೀನೇನು ಮಾಡುತ್ತಿರುವೆಯ ಅದೇ ಜೀವನ. ಆದರೆ ನೀನೇನು ಬಾಳುತ್ತಿರುವೆಯಾ? ಜೀವನ ನಡೆಸುತ್ತಿರುವೆಯಾ? ಪ್ರತಿ ಉಸಿರಿನೊಂದಿಗೆ ಚಿಂತಿಸುತ್ತಿದ್ದರೆ, ನಾನು ಅಸಫಲನಾದರೆ ಏನಾಗಬಹುದು? ನಾನು ಸತ್ತರೆ ಏನಾಗಬಹುದು? ನನ್ನ ಹತ್ತಿರ ಏನೂ ಉಳಿಯದಿದ್ದರೆ ನಾಳೆ ಏನಾಗಬಹುದು? ನೀನು ಭವಿಷ್ಯ ಅರಿತವನಲ್ಲ, ಹೇಳುವವನಲ್ಲ. ಇಂದು ಬದುಕಿರುವೆ, ಇದೇ ಜೀವನದ ದೊಡ್ಡ ಉಪಲಬ್ಧವಾಗಿದೆ. ಅದನ್ನೇ ನೀನು ಭವಿಷ್ಯದೆಡೆ ನೂಕುತ್ತಿರುವೆ. ಆ ಭವಿಷ್ಯಕಾಲ ಬಂದಾಗ ಮತ್ತೊಂದು ಸೊಹದನ್ನು ನೂಕುವೆ. ನೀನು ವರ್ತಮಾನದಲ್ಲಿಯೂ ಜೀವಿಸುವುದಿಲ್ಲ, ಭವಿಷ್ಯ ಕಾಲದಲ್ಲಿಯೂ ಜೀವಿಸುವುದಿಲ್ಲ, ಕೇವಲ ಚಿಂತೆಯಲ್ಲಿ ಜೀವಿಸುವೆ. ಸದಾನಂದ ಕೇಳಿದ, ಗುರುವರ್ಯ, ನಾವು ನಮ್ಮ ಜೀವನದ ಉದ್ದೇಶವನ್ನು ಹೇಗೆ ತಿಳಿಯಬೇಕು? ಗುರುಗಳೆಂದರು, ಜೀವನದ ಉದ್ದೇಶವನ್ನು ಅರಿಯುವ ಮೊದಲು ಜೀವನವನ್ನು ಅರಿ. ಅದು ಹೊರಗಡೆ ಸಿಗುವ ವಸ್ತುವಲ್ಲ, ಜೀವನ ನಿನ್ನೊಳಗೆ ಘಟಿಸುತ್ತಿರುವುದು. ನೀನು ಮೌನವಾಗಿರುವುದು, ಶುದ್ಧವಾಗಿರುವುದು, ಜಾಗರೂಕನಾಗಿರುವುದೇ ಜೀವನ. ಅದೇ ಆನಂದ. ನಿನ್ನ ಸಮಸ್ಯೆ ನಿನ್ನ ಬಳಿ ಸಮಯ ಇಲ್ಲವೆಂದಲ್ಲ. ಸಮಸ್ಯೆ ಏನೆಂದರೆ ಇರುವ ಸಮಯದಲ್ಲಿ ನೀನು ಬಾಳುವುದಿಲ್ಲ. ಜನ ಅನ್ನುತ್ತಾರೆ ಸಮಯ ಕಳೆದು ಹೋಗುತ್ತದೆ ಎಂದು. ಆದರೆ ಸಮಯವೇ ಉಳಿಯದಿದ್ದರೆ ನೀನು ಏನನ್ನು ಕಳೆಯುವೆ? ಒಬ್ಬ ಮುದುಕ ಸಾವಿನ ಸಮಯದಲ್ಲಿ ಅಳುತ್ತಿದ್ದ. ನಾನವನನ್ನು ಏಕೆ ಅಳುತ್ತಿರುವೆ ಎಂದು ಕೇಳಿದೆ. ಅದಕ್ಕಾತ ನಾನು ಈವರೆಗೆ ಬಾಳಲೇ ಇಲ್ಲ, ಯಾವಾಗಲೂ ನಾಳೆಯ ಬಗ್ಗೆ ಯೋಚಿಸುತ್ತಿದ್ದೆ, ಆದರೆ ಆ ಸುಂದರ ನಾಳೆ ಬರಲೇ ಇಲ್ಲ ಎಂದ.
ನಿನ್ನ ಅಂತ್ಯಕಾಲದಲ್ಲಿ ನೀನು ಇದೇ ಸ್ಥಿತಿಯನ್ನು ಬಯಸುವೆಯಾ? ಯಾರು ಇಂದೇ ಈ ಕ್ಷಣವೇ ತನ್ನ ಅಂತಿಮ ಕ್ಷಣವೆಂದು ಬಾಳುವರೋ ಅವರೆಂದು ಭವಿಷ್ಯದಲ್ಲಿ ಪಶ್ಚಾತ್ತಾಪ ಪಡುವುದಿಲ್ಲ. ನಿನ್ನ ಹತ್ತಿರವಿರುವ ಸಮಯವನ್ನು ಸರಿಯಾಗಿ ಬಳಸಿಕೊ. ನಮ್ಮ ಹತ್ತಿರುವುದನ್ನು ಒಪ್ಪಿಕೊಂಡು ಬಾಳುವುದೇ ಸುಖ. ಯಾವುದು ನಮ್ಮ ಹತ್ತಿರವಿಲ್ಲವೋ ಅದರ ಅವಶ್ಯಕತೆಯಿಲ್ಲ ಅಷ್ಟೇ. ಪ್ರತಿ ಕ್ಷಣವನ್ನು ಜಾಗರೂಕನಾಗಿ ಜೀವಿಸುತ್ತಾ, ಧನ್ಯವಾದ ಅರ್ಪಿಸುತ್ತಾ, ಒಂದೊಂದು ಕ್ಷಣವನ್ನು ದೇವರು ಕೊಟ್ಟ ಬಳುವಳಿಯೆಂದು ಬಾಳುವುದೇ ಜೀವನ. ಕಳೆದುಹೋದ ಕಾಲ ಮರಳಿ ಬರದು, ಯೌವನ ಕನಸಿನ ಹಾಗೆ ಕಳೆದು ಹೋಗುವುದು, ವೃದ್ಧಾಪ್ಯ ಬಾಗಿಲಿನಲ್ಲಿ ನಿಂತಿರುವುದು. ಅದಕ್ಕೆ ಮೊದಲು ನೀನು ಬಾಳದಿದ್ದರೆ ಎಲ್ಲವೂ ವ್ಯರ್ಥ. ಆದ್ದರಿಂದ ಪ್ರತಿ ಕ್ಷಣವನ್ನು ವರ್ತಮಾನದಲ್ಲಿ ಬದುಕು. ಇದೇ ಸುಖಮಯ ಆನಂದದ ಜೀವನ. ಕೇಳುಗರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳ ಮೂಲಕ ತಿಳಿಸಿ. ಮೊದಲ ಬಾರಿ ಕೇಳುತ್ತಿದ್ದರೆ ತಪ್ಪದೇ ನಮ್ಮ ಚಾನೆಲನ ಸದಸ್ಯರಾಗಿ ಪ್ರೋತ್ಸಾಹಿಸಿ. ನಿಮ್ಮ ಸ್ನೇಹಿತರು ಬಂಧುಗಳಿಗೂ ತಿಳಿಸಿ. ನಿಮ್ಮ ಈ ಒಂದು ಪುಟ್ಟ ಪ್ರೋತ್ಸಾಹವೇ ನಮಗೆ ಉತ್ಸಾಹ ತುಂಬಬಲ್ಲದು. ಮತ್ತೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ.